ನಮಸ್ಕಾರ, ನಾನು ಚರಣ್ ಐವರ್ನಾಡ್. ಭಾರತದ ಮೊದಲ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಮಂಗಳೂರಿನ ವಿಮಾನ ನಿಲ್ದಾಣವನ್ನು ಆರಂಭಿಸುವಾಗ ತುಳುನಾಡಿನ ಜನರು ವಿದೇಶಗಳಿಗೆ ಹೋಗಿ ಬದುಕನ್ನ ಕಟ್ಟಿಕೊಳ್ಳಲಿ ಎಂಬ ದೂರದೃಷ್ಟಿ ಅವರಿಗಿತ್ತು. ಇಂದಿರಾ ಗಾಂಧಿ ಮಂಗಳೂರಿನ ಬಂದರನ್ನ ಆರಂಭಿಸುವಾಗ ಕರಾವಳಿಯ ಜನತೆ ಬೆಳೆದ ಕೃಷಿ ಉತ್ಪನ್ನಗಳು ದೇಶ ವಿದೇಶಗಳಿಗೆ ರಫ್ತಾಗಿ ಅವರ ಕೈ ತುಂಬ ಹಣ ಓಡಾಡಲಿ ಎಂಬ ದೂರಾಲೋಚನೆ ಅವರಿಗಿತ್ತು. ಇಂದಿರಾ ಗಾಂಧಿ ಭೂಮಸೂದೆಯನ್ನ ಜಾರಿಗೊಳಿಸಿ ಇಲ್ಲಿನ ದನಿ ಒಕ್ಕಲಾಗಿದ್ದ ಅನೇಕ ಹಿಂದುಳಿದ ಜಾತಿಗಳ ಜನರು ತಾವು ಬೆಳೆದದ್ದನ್ನ ತಾವೇ ತಿನ್ನುವಂತೆ ಮಾಡಿದ್ರು. ಭೂ ಮಸೂದೆಯ ಸಂದರ್ಭದಲ್ಲಿ ಧನಿಕರು ತಮ್ಮ ಭೂಮಿಯಲ್ಲಿ ಬಡ ರೈತನೊಬ್ಬ ಬೆಳೆದ ಭತ್ತವನ್ನ ಕಟಾವು ಮಾಡುವಾಗ ಆ ಧನಿಕ ಪೊಲೀಸರನ್ನ ಕರ್ಕೊಂಡು ಹೋಗಿ ಹೊಡೆದು ಬಡೆದು ಬೆಳೆಯನ್ನ ದರೋಡೆ ಮಾಡ್ತಾ ಇದ್ದ. ಇಂದಿರಾ ಗಾಂಧಿ ಆ ಬಡ ರೈತನಿಗೆ ಭೂಮಿಯನ್ನ ಕೊಟ್ಟು ಕೈ ತುಂಬ ಹಣ ಬರುವಂತೆ ಮಾಡಿದ್ರು. ಈ ಹಣವನ್ನ ಉಳಿಸಲಿ ಎಂದು ಖಾಸಗಿ ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ಮಾಡಿದ್ರು. ಹಿಂದೆಂದು ಬ್ಯಾಂಕ್ನ ಮುಖ ನೋಡದ ಬಡ ಕೃಷಿಕ ತುಳುವನೊಬ್ಬ ಬ್ಯಾಂಕಿಗೆ ಹೋಗಿ ತನ್ನ ಖಾತೆಯನ್ನ ತೆರೆದು ಹಣವನ್ನ ಉಳಿತಾಯ ಮಾಡೋದಕ್ಕೆ ಆರಂಭ ಮಾಡಿದ. ಆ ಉಳಿತಾಯದ ಹಣದಲ್ಲಿ ತನ್ನ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನ ನೀಡಿ ಉತ್ತಮ ಭವಿಷ್ಯವನ್ನ ರೂಪಿಸಿದ. ಹೀಗೆ ಸಾವಿರಾರು ಮಂದಿ ಮಕ್ಕಳು ಶಾಲಾ ಕಾಲೇಜುಗಳ ಮುಖವನ್ನ ನೋಡಿದ್ರು. ನೋಡು ನೋಡುತ್ತಿದ್ದಂತೆ ದಕ್ಷಿಣ ಕನ್ನಡದಲ್ಲಿ ಶಾಲೆ, ಕಾಲೇಜು, ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜುಗಳು, ವಿಶ್ವವಿದ್ಯಾನಿಲಯಗಳು ಬೆಳೆದು ನಿಂತವು. ಏರ್ಪೋರ್ಟ್, ಬಂದರು ನಿರ್ಮಾಣ ಮಾಡಿ ನೆಹರು ಕೇವಲ ತುಳುವರ ಬದುಕನ್ನ ಮಾತ್ರ ಹಸನು ಮಾಡಲಿಲ್ಲ. ಮಲೆನಾಡಿನ ಜನ, ಕಾಸರಗೋಡು ಸೇರಿದಂತೆ ಕೇರಳದ ಉತ್ತರ ಭಾಗದವರು ಇದರ ಪ್ರಯೋಜನವನ್ನ ಪಡ್ಕೊಂಡ್ರು. ಇದೆಲ್ಲದರ ಪರಿಣಾಮ ಅಡಿಕೆ, ತೆಂಗು, ಬಾಳೆ, ಕಾಳುಮೆಣಸು, ಕೋಕೋ, ರಬ್ಬರ್ ಮೊದಲಾದ ವಾಣಿಜ್ಯ ಬೆಳೆಗಳನ್ನ ತುಳುನಾಡಿನ ಜನರು ಬೆಳೆಯೋದಕ್ಕೆ ಆರಂಭ ಮಾಡಿದ್ರು. ದಕ್ಷಿಣ ಕನ್ನಡದ ಸುಳ್ಯದಲ್ಲಿ ತನ್ನ ಎರಡು ಮೂರು ಎಕರೆ ಭೂಮಿಯಲ್ಲಿ ಅಡಿಕೆ ಬೆಳೀತಾ ಇದ್ದ ಸಣ್ಣ ಸಣ್ಣ ಕೃಷಿಕನು ಶ್ರೀಮಂತನಾಗಿ ಬೆಳೆದ. ಈ ಸಂದರ್ಭದಲ್ಲಿ ಸುಳ್ಯ, ಪುತ್ತೂರು, ಬೆಳ್ತಂಗಡಿ ಮೊದಲಾದ ಕಡೆಯ ರೈತರು ಮಹೀಂದ್ರ ಜೀಪ್ಗಳನ್ನ ಖರೀದಿಸೋದಕ್ಕೆ ಆರಂಭ ಮಾಡಿದ್ರು. ಪ್ರಯಾಣಕ್ಕೂ ಸೈ, ಅಡಿಕೆಯನ್ನು ಸಾಗಿಸೋದಕ್ಕೂ ಸೈ. ಸುಳ್ಯದ ಪೆರಾಜೆಯಂತ ಬೆಟ್ಟ ಪ್ರದೇಶಗಳನ್ನ ಸಾಮಾನು ಹೇರಿಕೊಂಡು ಈ ಜೀಪುಗಳು ಓಡಾಡ್ತಾ ಇದ್ವು. ಅನೇಕರು ತಮ್ಮ ಬಿಡುವಿನ ವೇಳೆಯಲ್ಲಿ ಈ ಜೀಪುಗಳನ್ನ ಬಳಸಿ ಬಾಡಿಗೆಯನ್ನು ಕೂಡ ಮಾಡೋದಕ್ಕೆ ಆರಂಭಿಸಿದ್ರು. ಎಲ್ಲರ ಮನೆಯ ಮುಂದೆ ಒಂದು ಜೀಪು, ಏನೋ ವೈಭವ. ಇದೆಲ್ಲವನ್ನ ನೋಡಿದ ಮಹೀಂದ್ರ ಜೀಪಿನ ಚೇರ್ಮನ್ ಸುಳ್ಯ ಪುತ್ತೂರಿಗೆ ಬಂದು ದಕ್ಷಿಣ ಕನ್ನಡದ ಜನರ ಈ ಸಮೃದ್ಧಿಯನ್ನ ನೋಡಿ ಹೋಗಿದ್ರು. ಈಗ ಮೋದಿ ಆಡಳಿತದಲ್ಲಿ ಎಲ್ಲಿಗೆ ಹೋಗಿದೆ ಈ ವೈಭವ? ಕಿಂಚಿತ್ತು ಬಿಡಿಗಾಸಿಗೆ ಜನರು ಸಂತೋಷವನ್ನ ಪಟ್ಟು ಜೈ ಮೋದಿ ಜೈ ಮೋದಿ ಅಂತ ಹೇಳ್ತಾ ಇದ್ದಾರೆ. ತಮ್ಮ ಗತ ವೈಭವವನ್ನ, ಹಿರಿಯರು ಪಟ್ಟ ಪಾಡನ್ನ ಮರಿತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಹದಿನೈದು ಪಾಯಿಂಟ್ ಆರು ಮೂರು ಲಕ್ಷ ಮೆಟ್ರಿಕ್ ಟನ್ ಅಡಿಕೆ ಉತ್ಪಾದನೆಯಾಗಿದೆ ದಕ್ಷಿಣ ಕನ್ನಡದಲ್ಲಿ. ಮೋದಿ ಸರ್ಕಾರ ಹದಿನೇಳು ಸಾವಿರ ಟನ್ ಅಡಿಕೆಯನ್ನ ಭೂತಾನ್ನಿಂದ ಆಮದು ಮಾಡಿಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತ ಮೂರರ ನವೆಂಬರ್ನಲ್ಲಿ ಜಾಲಿ ಅಡಿಕೆಯ ಗರಿಷ್ಠ ದರ ನಲವತ್ತೆರಡು ಸಾವಿರದವರೆಗೆ ಇತ್ತು. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಮಾರ್ಚ್ ವೇಳೆಗೆ ಇದರ ಗರಿಷ್ಠ ದರ ಮೂವತ್ತ ಎಂಟು ಸಾವಿರ ಕೂಡ ದಾಟಿಲ್ಲ. ಕೆಂಪಡಿಕೆಯ ದರ ಐವತ್ತು ಸಾವಿರ ದಾಟಬಹುದು ಎಂಬುದು ಸುಳ್ಳಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಫೆಬ್ರವರಿಯಲ್ಲಿ ಗರಿಷ್ಠ ನಲವತ್ತೆಂಟು ಸಾವಿರವಿದ್ದ ರೇಟು ಮಾರ್ಚ್ ಮೊದಲ ವಾರದಲ್ಲೇ ಎರಡು ಸಾವಿರದಷ್ಟು ಇಳಿದಿದೆ. ಅಡಿಕೆಗೆ ಎಲೆ ಚುಕ್ಕಿ ರೋಗ ಬಂದಾಗ ಸಂಕಷ್ಟ ಕೃಷಿಕನ ಕುತ್ತಿಗೆಗೆ ಬಂದಿತ್ತು. ಸರ್ಕಾರ ಕೊಟ್ಟ ಪರಿಹಾರ ಆದ್ರೂ ಏನು? ಏನೂ ಇಲ್ಲ. ಈ ಸಮಸ್ಯೆಯನ್ನು ಪರಿಹರಿಸೋದಕ್ಕೆ ಬೇಕಾದ ಸೂಕ್ತ ವೈಜ್ಞಾನಿಕ ಪರಿಹಾರಗಳನ್ನು ಕೂಡ ಕಂಡುಕೊಳ್ಳಲಿಲ್ಲ. ಬೆಲೆ ಕುಸಿತ, ಹಳದಿ ರೋಗದಿಂದ ತತ್ತರಿಸಿ ಎಂಟು ಮಂದಿ ಅಡಿಕೆ ಬೆಳೆಗಾರರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕ್ಯಾಂಪ್ಕೋ ಅಧ್ಯಕ್ಷ ಎ ಕಿಶೋರ್ ಕುಮಾರ್ ಕೋಡ್ಗಿ ಅವರು ಜನವರಿ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ ಮಾತುಗಳು ಇಲ್ಲಿವೆ. ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಇಂಟಿಗ್ರೇಟೆಡ್ ಕಾರ್ಗೋ ಟರ್ಮಿನಲ್ ಮೂಲಕ ಮಂಗಳೂರಿಗೆ ಆಮದು ಮಾಡಿಕೊಂಡ ಅಡಿಕೆಯನ್ನ ವಿವಿಧ ಪ್ರದೇಶಗಳಿಗೆ ವಿತರಿಸಲಾಗ್ತಾ ಇದೆ. ಇದು ಕರಾವಳಿ ಮತ್ತು ಮಲೆನಾಡಿನ ಪ್ರದೇಶಗಳ ಸಾಂಪ್ರದಾಯಿಕ ಅಡಿಕೆ ಕೃಷಿ ಮೇಲೆ ಗಮನಾರ್ಹವಾದ ಪರಿಣಾಮವನ್ನು ಬೀರಿದೆ. ಈ ಕಾನೂನು ಬಾಹಿರ ಪದ್ಧತಿಯು ಸ್ಥಳೀಯ ರೈತರು ಮತ್ತು ಸಹಕಾರಿ ಸಂಸ್ಥೆಗಳನ್ನ ದುರ್ಬಲಗೊಳಿಸುತ್ತದೆ ಮತ್ತು ಅಡಿಕೆ ಬೆಳೆಯನ್ನ ಸ್ಥಿರಗೊಳಿಸುತ್ತದೆ. ಇದು ನಮ್ಮ ಮೋದಿಜಿ ಬಂದರಿನ ಬರ್ತ್ಗಳನ್ನ, ವಿಮಾನ ನಿಲ್ದಾಣವನ್ನ ತನ್ನ ಫ್ರೆಂಡ್ಸ್ಗೆ ಮಾರಿದ ಪರಿಣಾಮ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿಯಲ್ಲಿ ಕೆಜಿಗೆ ಐನೂರು ರೂಪಾಯಿ ಗಡಿ ದಾಟಿದ್ದ ಅಡಿಕೆ ರೇಟು ಈಗ ಕುಸಿಯೋದಕ್ಕೆ ಆರಂಭ ಆಗಿದೆ. ಹೊಸ ಅಡಿಕೆಯ ಬೆಲೆ ಕೆಜಿಗೆ ಮುನ್ನೂರ ಹದಿನೈದರಿಂದ ಮುನ್ನೂರ ಇಪ್ಪತ್ತರ ಆಸುಪಾಸಿನಲ್ಲಿದ್ದು, ಹಳೆ ಅಡಿಕೆಯ ಬೆಲೆ ನಾಲ್ಕುನೂರ ಮೂವತ್ತು ನಾಲ್ಕುನೂರ ನಲವತ್ತರ ಆಸುಪಾಸಿನಲ್ಲಿದೆ. ಬರ್ಮಾ ಹಾಗೂ ಇತರ ಕಡೆಗಳಲ್ಲಿ ಕರಾವಳಿ ಜಿಲ್ಲೆಗಳಲ್ಲಿ ಬೆಳೆದ ಇದೇ ರೀತಿಯ ಅಡಿಕೆಯನ್ನ ಬೆಳೆಯಲಾಗ್ತಾ ಇದೆ. ದೇಶಿ ಮಾರುಕಟ್ಟೆಗೆ ಹೋಲಿಸಿದ್ರೆ ಇದರ ಬೆಲೆ ತುಂಬಾ ಕಡಿಮೆಯಾಗಿದೆ. ಈ ಅಡಿಕೆಯನ್ನ ದಕ್ಷಿಣ ಕನ್ನಡ ಭಾಗದಲ್ಲಿ ಬೆಳೆಯುವ ಉತ್ತಮ ಗುಣಮಟ್ಟದ ಅಡಿಕೆಯೊಂದಿಗೆ ಬೆರೆಸಿ ಉತ್ತರ ಭಾರತಕ್ಕೆ ಮಾರಾಟ ಮಾಡಲಾಗ್ತಾ ಇದೆ. ಇದು ನಮ್ಮ ಮೋದಿಜಿಯವರ ಕತೆ. ತಮ್ಮ ಪಕ್ಷಕ್ಕೆ ಅತಿ ಹೆಚ್ಚು ಸೀಟನ್ನು ಕೊಟ್ಟು ಜೈ ಜೈ ಮೋದಿ ಎಂದ ತುಳುವರ ಬೆನ್ನಿಗೆ ಚೂರಿ ಹಾಕಿದ ಚೆಂದುಗಿಡಿ ಮೋದಿಯ ಕಥೆ ಇದು. ಈ ಬಗ್ಗೆ ಕೇಂದ್ರ ಸರ್ಕಾರವೇ ಸಂಸತ್ನಲ್ಲಿ ಉತ್ತರವನ್ನು ನೀಡಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಜನವರಿ ವೇಳೆಗಾಗಲೇ ವಿದೇಶದಿಂದ ಅರವತ್ತೈದು ಸಾವಿರ ಟನ್ ಅಡಿಕೆಯನ್ನ ಆಮದು ಮಾಡಿಕೊಂಡಿದೆ ಎಂದು ಕೇಂದ್ರ ಸರ್ಕಾರ ಹೇಳಿದೆ. ಈ ರೀತಿ ಬೇರೆ ಬೇರೆ ದೇಶಗಳಿಂದ ಅಡಿಕೆ ಖರೀದಿ ಮಾಡಿ ನಮ್ಮ ಅಡಿಕೆ ಬೆಳೆಗಾರರ ಬದುಕಿಗೆ ಎಂಡೋಸಲ್ಫನ್ ಬಿಡ್ತಾ ಇದ್ದಾರೆ. ಕೃಷಿಕನ ಬಾಯಿಗೆ ಮೈಲುತುತ್ತು ಬಿಡ್ತಾ ಇದ್ದಾರೆ ಮೋದಿ ಮತ್ತೆ ಬಿಜೆಪಿ ಎಂಬುದರಲ್ಲಿ ಯಾವುದೇ ಅನುಮಾನ ಬೇಡ.